ಸಹ್ಯಾದ್ರಿಯ ತಪ್ಪಲಲ್ಲಿ ಹಚ್ಚ ಹಸುರಿನ ರಮಣೀಯ ತಾಣ, ಚಿಲಿಪಿಲಿ ಹಕ್ಕಿಗಳ ಕಲರವ, ಜುಳುಜುಳು ಹರಿಯುವ ನದಿ, ನಳನಳಿಸುವ ಪ್ರಕೃತಿಯ ನಡುವೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಬಳಿ ಇರುವ ಸುಂದರವಾದ ದಿವ್ಯ ದೇಗುಲವೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಳ. ನಾನು ಸಾಹಿತ್ಯ, ಏಳನೇ ತರಗತಿಯ ವಿದ್ಯಾರ್ಥಿನಿ. ನಮ್ಮ ಶಾಲೆಯು ಎಲ್ ಕೆ ಜಿಯಿಂದ ಯು ಕೆ ಜಿ ಏಳನೇ ತರಗತಿಯವರೆಗೆ ಒಟ್ಟು ಇನ್ನೂರ ಐದು ವಿದ್ಯಾರ್ಥಿಗಳನ್ನು ಹೊಂದಿದೆ. ಓರ್ವ ಅತಿಥಿ ಶಿಕ್ಷಕರನ್ನು, ಮೂರು ಗೌರವ ಶಿಕ್ಷಕರನ್ನು ಒಳಗೊಂಡಂತೆ ಒಟ್ಟು ಹನ್ನೊಂದು ಮಂದಿ ಶಿಕ್ಷಕರನ್ನು ಹೊಂದಿದೆ. ಶಾಲಾ ಆಡಳಿತ ಮಂಡಳಿಯ ಉತ್ತಮ ತಂಡ ನಮ್ಮಲ್ಲಿದ್ದು ಪೋಷಕರ ಹಾಗೂ ಊರವರ ಅಪಾರ ಸಹಕಾರದೊಂದಿಗೆ ಮುನ್ನಡೆಯುತ್ತಿದೆ. ಈ ಶಾಲೆಗೆ ಕಲಸವೆಂಬಂತೆ ಪ್ರಸ್ತುತ ವರ್ಷದ ಕ್ರೀಡಾಕೂಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಪ್ರತಿಭೆಗೆ ಹಿಡಿದ ಕನ್ನಡಿಯಂತೆ ಪ್ರತಿಭಾ ಕಾರಂಜಿಯಲ್ಲಿ ಒಟ್ಟು ಹದಿನೆಂಟು ಬಹುಮಾನಗಳಲ್ಲಿ ಹತ್ತು ಪ್ರಥಮ ಬಹುಮಾನಗಳೊಂದಿಗೆ ತಾಲೂಕು ಮಟ್ಟಕ್ಕೆ ಚಿಮ್ಮಿದ ಕಾರಂಜಿ ನಮ್ಮ ವಿದ್ಯಾರ್ಥಿಗಳು. ಈ ಶಾಲೆಯು ದಾನಿಗಳು ಹಾಗೂ ವಿದ್ಯಾಭಿಮಾನಿಗಳ ಅಮೂಲ್ಯ ಸಹಕಾರ ಸಹಕಾರವನ್ನು ಪಡೆಯುತ್ತಿದ್ದು, ನಮ್ಮ ಮುಂದಿನ ಯೋಜನೆಗಳಾದ ಇಂಗ್ಲಿಷ್ ರೀಡಿಂಗ್ ರೂಮ್, ಬಾಲವನ, ಪ್ರಯೋಗಾಲಯ ಮುಂತಾದವುಗಳಿಗೂ ಸಹಕಾರದ ನಿರೀಕ್ಷೆಯಲ್ಲಿದ್ದೇವೆ. ವಿದ್ಯಾಭಿಮಾನಿಗಳೇ, ಇದೇ ಬರುವ ಹದಿಮೂರನೇ ತಾರೀಕು ಶನಿವಾರದಂದು ಶಾಲಾ ವಾರ್ಷಿಕೋತ್ಸವ ಸಮಾರಂಭವು ನಡೆಯಲಿದ್ದು, ಮನೋರಂಜನೆ ರಸದೌತಣವನ್ನು ಉಣಪಡಿಸಲಿದ್ದೇವೆ. ಈ ಕುರಿತು ಒಂದು ವರದಿಯನ್ನು ನೋಡಿಕೊಂಡು ಬರೋಣ ಬನ್ನಿ. ಕಾರ್ಯಕ್ರಮವು ಪೂರ್ವಾಹ್ನ ಒಂಬತ್ತು ಗಂಟೆಗೆ ಹಿರಿಯ ದಾನಿಗಳಾದ ಶ್ರೀಮತಿ ಲಲಿತಾ ಗೋಪಾಲ್ ಶೇರಿಗಾರ್ ಇವರಿಂದ ಧ್ವಜಾರೋಹಣಗೊಂಡು ನಂತರ ಬಹುಮಾನ ವಿತರಣೆಯೊಂದಿಗೆ ಸಭಾ ಕಾರ್ಯಕ್ರಮವು ಶ್ರೀ ಅನಿಲ್ ಎಸ್ ಪೂಜಾರಿ ಇವರಿಂದ ಉದ್ಘಾಟನೆಗೊಳ್ಳಲಿದೆ. ಸಂಜೆ ಆರು ಮೂವತ್ತರಿಂದ ಶಾಲಾ ಕಿರಿಯ ಪ್ರಾಥಮಿಕ ವಿಭಾಗ ಎಲ್ ಕೆಜಿ, ಯುಕೆಜಿ ಹಾಗೂ ಸ್ಥಳೀಯ ಅಂಗನವಾಡಿ ವಿದ್ಯಾ ವಿದ್ಯಾರ್ಥಿಗಳಿಂದ ನೃತ್ಯ ವೈವಿಧ್ಯ ನಡೆಯಲಿದ್ದು, ಒಂಬತ್ತು ಗಂಟೆಗೆ ಸರಿಯಾಗಿ ಶ್ರೀ ಸದಾಶಿವ ಕುಲಾಲ್ ಇವರ ನಿರ್ದೇಶನದಲ್ಲಿ ಶಾಲಾ ಮಕ್ಕಳಿಂದ ಯಕ್ಷಗಾನ ರಂಗಪ್ರವೇಶ ಮತ್ತು ಯಕ್ಷಾಭಿನಯ ನಡೆಯಲಿದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಮಾನ್ಯ ಶಾಸಕರಾದ ಶ್ರೀ ವಿ ಸುನಿಲ್ ಕುಮಾರ್ ರವರಿಂದ ಸಭಾ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳಲಿದೆ. ತದನಂತರ ಶಾಲಾ ವಿದ್ಯಾರ್ಥಿಗಳು ಹಾಗೂ ಹಳೆ ವಿದ್ಯಾರ್ಥಿಗಳಿಂದ ಮನರಂಜಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಅದೇ ರೀತಿ ಸ್ಥಳೀಯ ಕಲಾವಿದರಿಂದ ದಾರೆ ದಾಂತಿ ಮದಿಮೆ ಎಂಬ ತುಳು ನಾಟಕ ಪ್ರದರ್ಶನ ನಡೆಯಲಿದ್ದು, ಮನೋರಂಜನೆಯ ಮಹಾಪೂರವೇ ಹರಿದು ಬರಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ವೀಕ್ಷಿಸಲು ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ವಂದನೆಗಳು.